ವೃಷಭ ರಾಶಿಯವರ ಈ ವರ್ಷದ ಫಲವನ್ನು ತಿಳಿದುಕೊಳ್ಳೋಣ. ವೃಷಭ ರಾಶ್ಯಾಧಿಪತಿ ಶುಕ್ರ ಬಹಳ ವಿಶೇಷವಾಗಿ ಧನಾಗಮನವನ್ನು ಅನುಗ್ರಹಿಸ್ತಕ್ಕಂಥದ್ದು. ಹಾಗೆ ವಿಜ್ಞಾನದ ಭಾಗಗಳಲ್ಲಿ ಇರುವ ವಿದ್ಯಾರ್ಥಿಗಳಿಗೂ ಕೂಡ ಯಶಸ್ಸಿನ ಹಾದಿ ಪರಿಪೂರ್ಣವಾಗಿ ಸುಗಮಯವಾಗಿರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಗುರುವಿನ ಬಲವು ಕೂಡ ಉಂಟಾಗತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಸರ್ಕಾರಿ ಉದ್ಯೋಗದಲ್ಲಿ ಇರತಕ್ಕಂಥವರಿಗೆ ಪ್ರಮೋಷನ್ ಆಗುವಂಥದ್ದು. ಯಾರ್ಯಾರು ಸರ್ಕಾರಿ ಕೆಲಸಗಳನ್ನೆಲ್ಲ ಮಾಡ್ತಿರ್ತಕ್ಕಂಥದ್ದು, ಅನೇಕ ವರ್ಷಗಳಿಂದ ಸರ್ಕಾರಿ ಉದ್ಯೋಗದಲ್ಲಿದ್ದು ಪ್ರಮೋಷನ್ ಆಗ್ತಾ ಇಲ್ಲ, ಏನೋ ಒಂದು ರೀತಿ ಕಷ್ಟ ಆಗ್ತಾಯಿದೆ, ಯಾವುದೋ ಒಂದು ಅಧಿಕಾರಿಗಳಿಂದ ತಡೆ ಆಗ್ತಾಯಿದೆ ಅಂಥವರಿಗೆಲ್ಲವೂ ಕೂಡ ಈ ವರ್ಷ ಪ್ರಮೋಷನ್ ಆಗುವಂಥದ್ದು. ಹಾಗೆ ಸಂಸಾರದ ತಾಪತ್ರಯಗಳು ಅನೇಕ ದಿನಗಳಿಂದ ಏನತ್ತೆ, ಮನೆಯಲ್ಲಿ ಎಲ್ಲ ಒಟ್ಟಿಗೆ ಇದ್ದೇವೆ, ಬೇರೆ ಬೇರೆ ಆಗಬೇಕು, ಮನೆಯಲ್ಲಿ ಏನೋ ಕಿರಿಕಿರಿ ಅಸಮಾಧಾನ ಉಂಟಾಗ್ತಾ ಇರುತ್ತೆ, ನಮ್ಮ ಪಾಡಿಗೆ ನಾವು ಹೊರಗಡೆ ಹೋದರೆ ನೆಮ್ಮದಿಯಾಗಿ ಜೀವಿಸ್ಬೋದಲ್ವಾ ಹೇಳ್ತಕ್ಕಂಥದ್ದು. ಇದೇ ಥರ ಒಂದಷ್ಟೆಲ್ಲ ಬಾಧೆಗಳೆಲ್ಲ ಇದ್ದರೂ ಒಡವು ಶಮನಗೊಂಡು ಅದು ಕೂಡ ನಿಮ್ಮ ಇಷ್ಟದಂತೆ ಕೂಡ ನೆರವೇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಗುರುವು ಪಂಚಮ ಭಾವಾಧಿಪತಿಯ ಸಂಬಂಧದಲ್ಲಿ ಬಹಳ ಫಲಪ್ರದವಾಗಿ ಯಶಸ್ಸಿನ ಹಾದಿಯಾಗಿರುತ್ತೆ ಹೇಳ್ತಕ್ಕಂಥದ್ದು. ದೈವಾನುಕೂಲದ ಚಿಂತನೆಗಳು, ಭೂಮಿಯನ್ನು ಪಡೆದುಕೊಳ್ತಕ್ಕಂಥದ್ದು ಅಥವಾ ಭೂಮಿಯನ್ನು ಮಾರಾಟ ಮಾಡ್ತಕ್ಕಂಥದ್ದು ಅಥವಾ ಭೂಮಿಯನ್ನು ಕ್ರಯ ವಿಕ್ರಯ ಹೀಗೆ ಇವುಗಳನ್ನೆಲ್ಲ ಮಾಡ್ತಾಯಿದ್ದರೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಕೆಲವೊಂದು ದಟ್ಟ ದರಿದ್ರತನ ಇರುತ್ತೆ ಕುಟುಂಬದಲ್ಲಿ, ಬಂದಂಥ ಹಣ ಮನೆಯಲ್ಲಿ ನಿಲ್ತಾ ಇಲ್ಲ, ವ್ಯವಹಾರದಲ್ಲಿ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ, ಮಕ್ಕಳು ಹೇಳಿದ ಮಾತನ್ನು ಕೇಳ್ತಾ ಇಲ್ಲ, ಇದೆಲ್ಲವೂ ಕೂಡ ಈ ವರ್ಷದಲ್ಲಿ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಎಲ್ಲವೂ ಕೂಡ ಶಮನಗೊಂಡು ಉತ್ತರೋತ್ತರ ಅಭಿವೃದ್ಧಿಯಾಗತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಹೊಸದಾಗಿ ವಾಹನಗಳನ್ನು ತಗೊಳ್ಳುವಂಥವರು ಒಳ್ಳೆಯ ಅದೃಷ್ಟವಂತರು ಹೇಳ್ತಕ್ಕಂಥದ್ದು. ಈ ಸಲ ಮನೆ ಕಟ್ಟಬೇಕು, ಬಹುದಿನದ ಕನಸು ನನಸಾಗತ್ತೆ ಹೇಳ್ತಕ್ಕಂಥದ್ದು.
ಹಾಗೆ ಮಕ್ಕಳ ಉನ್ನತ ವಿದ್ಯಾಭ್ಯಾಸ, IAS, IPS, KAS, doctor, engineer, ಈ ಥರದ ಒಂದಷ್ಟು ಅನೇಕ ವರ್ಷದ ಕನಸುಗಳಿರುತ್ತೆ. ಮಕ್ಕಳನ್ನು ಇದೇ ರೀತಿ ನಾವು ನಮ್ಮ ಇಷ್ಟದಂತೆ ಇರಬೇಕು, ಎಷ್ಟೋ ಒಂದು ಕಠಿಣ ಪರಿಶ್ರಮದಿಂದ ನನಸಾಗಬೇಕು ಹೇಳ್ತಕ್ಕಂಥದ್ದು. ಅವೆಲ್ಲವೂ ಕೂಡ ಶಮನಗೊಂಡು ಉತ್ತರೋತ್ತರ ಅಭಿವೃದ್ಧಿ ಆಗ್ತಾ ಹೋಗುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಇನ್ನು ಸ್ವಂತ ವ್ಯಾಪಾರ ಅಥವಾ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಅಥವಾ ಸ್ವಂತ ಉದ್ಯೋಗದವರಿಗೆ ಹೇಗಿರುತ್ತೆ ಅದು ಕೂಡ ನಾವು ಚಿಂತನೆ ಮಾಡಬೇಕು. ವೃಷಭ ರಾಶಾಧಿಪತಿ ಶುಕ್ರ ಬಲಿಷ್ಠನಾಗಿದ್ದು, ಧನಾತ್ಮಕನಾಗಿದ್ದು, ದಿನದ ಅತ್ಯುನ್ನತವಾದಂತಹ ಸ್ಥಾನಮಾನಗಳು ಪ್ರಾಪ್ತಿಯಾಗತ್ತೆ ಹೇಳ್ತಕ್ಕಂಥದ್ದು. ಸಾಲಬಾಧೆ ಬೇಗ ತೀರಿಸುವಂತಹ ಯೋಗ ನಿಮ್ಮದಾಗಿರುತ್ತೆ. ಕೊಟ್ಟಂಥ ಹಣವೂ ಕೂಡ ವಾಪಸ್ಸು ಬರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ವೃಷಭ ರಾಶಿಯವರಿಗೆ ಈ ವರ್ಷ ಮಧ್ಯದಲ್ಲಿ ಆದಿಯಲ್ಲಿ ಕೋಟಿಗಟ್ಟಲೆ ಹಣವೂ ಕೂಡ ಬಂದು ನಿಮ್ಮ ಕೈ ಸೇರುತ್ತೆ. ರಾಜಕೀಯ ಕ್ಷೇತ್ರದಲ್ಲಿಯೂ ಕೂಡ ಉನ್ನತ ಮಟ್ಟಕ್ಕೆ ಸನ್ಮಾನಗಳು ಉಂಟಾಗತ್ತೆ, ಜನಪ್ರಿಯತೆಗಳು ಹೆಚ್ಚಾಗತ್ತೆ. ಹಾಗೆ ವಿರೋಧಿಗಳು ಕೂಡ ಮಿತ್ರರಾಗ್ತಾರೆ ಅಂತ ಕೂಡ ಹೇಳಲ್ಪಡ್ತೇವೆ ವೀಕ್ಷಕರೇ. ಇದು ವಿಶೇಷವಾಗಿರ್ತಕ್ಕಂತಹ ದೈವ ಬಲದಿಂದ ಕೂಡಿರ್ತಕ್ಕಂತಹ ಮಹಾಯೋಗ. ನಿಮ್ಮ ಜೀವನದ ಉದ್ದಗಲಕ್ಕೂ ಕೂಡ ಅದೃಷ್ಟಗಳು ಉಂಟಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ನೀರಿನ ವ್ಯಾಪಾರ ಇರ್ಬೋದು, ಅಥವಾ ಮೀನಿನ ವ್ಯಾಪಾರ, ಅಥವಾ ಕುರಿ ಮೇಕೆ ಇವುಗಳ ವ್ಯಾಪಾರ ಹೆಚ್ಚೆಚ್ಚು ಅಭಿವೃದ್ಧಿ ಆಗ್ತಾ ಹೋಗುತ್ತೆ ಈ ವರ್ಷದಲ್ಲಿ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ವೃಷಭ ರಾಶಿಯವರಿಗೆ ಈ ವರ್ಷ ತುಂಬ ಅದೃಷ್ಟದಾಯಕವಾಗಿರುತ್ತೆ. ಹಾಗಾದರೆ ವೃಷಭ ರಾಶಿಯವರು ಈ ವರ್ಷ ಯಾವ ದೇವರನ್ನು ಪೂಜೆ ಮಾಡಿದರೆ ಹೆಚ್ಚು ಅನುಕೂಲದಾಯಕವಾಗಿರುತ್ತೆ? ದುರ್ಗಾದೇವಿಯನ್ನು ಆರಾಧನೆ ಮಾಡಿದರೆ ಹೆಚ್ಚೆಚ್ಚು ಅನುಕೂಲದಾಯಕವಾಗಿರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ದುರ್ಗಾಯೈ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ 11 ಬಾರಿ ಟೈಪ್ ಮಾಡಿ ಕಳಿಸಿ. ದುರ್ಗಾದೇವಿಯ ಆಶೀರ್ವಾದ ಸದಾ ನಿಮಗೆ ಇರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ ವೀಕ್ಷಕರೇ, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೂ ನಿಮಗೆಲ್ಲರಿಗೂ ಕೂಡ ನಾನು ಆ ತಾಯಿಯ ಭಗವತಿಯ ದೇವಿಯಲ್ಲಿ ಒಳ್ಳೆಯದಾಗಲಿ ಅಂತ ಕೇಳ್ಕೋತೇನೆ. ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.